ಡಿಸೆಂಬರ್ ಹಾಗೂ ಜನವರಿ ಬಂತು ಅಂದ್ರೆ ಅಯ್ಯಪ್ಪನ ನಾಮಸ್ಮರಣೆ ಶುರುವಾಗುತ್ತೆ. ಸಂಕ್ರಮಣ ಕಾಲ ಹತ್ತಿರ ಬರ್ತಿರೋದ್ರಿಂದ ಎಲ್ಲ ಕಡೆ ಮಾಲೆ ಧರಿಸೋರೆ ಕಣ್ಣಿಗೆ ಬೀಳ್ತಾರೆ. ಹಾಗೆ ಕಾಲೇಜಿಗೆ ಹೋಗೋ ವಿದ್ಯಾರ್ಥಿಗಳು ಕೂಡ ಮಾಲೆ ಧರಿಸ್ತಾರೆ. ಅವರು ಕ್ಲಾಸ್ಗೂ ಕೂಡ ಅಟೆಂಡ್ ಮಾಡ್ತಾರೆ. ಆದ್ರೆ Chikkamagalur ಇನ MES ಕಾಲೇಜಿನ ಪ್ರಿನ್ಸಿಪಲ್ ಹೊರಡಿಸಿದ ರೂಲ್ಸ್ ಮಾಲೆ ಧರಿಸಿದವರನ್ನು ಹಾಗೂ ಹಿಂದೂ ಕಾರ್ಯಕರ್ತರನ್ನು ಕೆರಳಿಸಿದೆ. ಸಮವಸ್ತ್ರದ ಮೇಲೆ ಮಾಲೆ ಧರಿಸಿದ್ದು ತಪ್ಪು, ಇದೇ ವಸ್ತ್ರದಲ್ಲಿ ಬರೋದಾದ್ರೆ ಕ್ಲಾಸ್ಗೆ ಎಂಟ್ರಿ ಇಲ್ಲ ಅಂತ ವಿದ್ಯಾರ್ಥಿಗಳನ್ನು ಹೊರ ನಿಲ್ಲಿಸಿದ್ರಂತೆ. ಯಾವಾಗ ಈ ವಿಷಯ ಹಿಂದೂ ಸಂಘಟನೆ ಮುಖಂಡರಿಗೆ ಗೊತ್ತಾಯ್ತೋ ಕಾಲೇಜಿಗೆ ನುಗ್ಗಿ ಪ್ರಿನ್ಸಿಪಾಲ್ ಚೇಂಬರ್ ಒಳಗೆ ಹೋಗಿ ಗಲಾಟೆ ಮಾಡಿದ್ದಾರೆ. ಇವತ್ತು 3 ಜನ ಮಾಲೆ ಹಾಕಿದ್ದಾರೆ. ನೀವು ಇದೇ ರೀತಿ ಮಾಡಿದ್ರೆ ನಾಳೆ 100 ಜನರಿಗೆ ಮಾಲೆ ಹಾಕಿಸಿಕೊಂಡು ಬರ್ತೀವಿ ಅಂತ ವಾರ್ನ್ ಮಾಡಿದ್ದಾರೆ. ಇದೇ ವೇಳೆ ದೊಡ್ಡ ಹೈಡ್ರಾಮವೇ.
ಕರೆದ್ರು ಕಾಲೇಜಿಗೆ ಓದಕ್ ಬರ್ತೀರಾ, ನೀವೇನಕ್ಕೆ ಬರ್ತೀರಾ, ಮಾಲೆ ಏನಕ್ಕೆ ನೀವು ಹಾಕೊಂಡ್ ಬಂದಿದ್ದೀರಾ, ಇದೆಲ್ಲ ಹಾಕಂಗಿಲ್ಲ ಕಾಲೇಜಲ್ಲಿ, ಏನಕ್ಕೆ ಬಂದಿರಾ, ಇದೆಲ್ಲ ಹೊರಗೆ ಇಟ್ಕೊಳ್ಳಿ ಅಂತ. ಅದಕ್ಕೆ ಸಣ್ಣ ಪ್ರಿನ್ಸಿಪಲ್ ಸರ್ ಬಂದು ಮಾಲೆ ಹಾಕೊಂಡೆಲ್ಲ ಕಾಲೇಜಿಗೆ ಬರಬೇಡಿ, ಹಿಂಗ್ ಬರೋದ್ರೆ ಮಾಲೆ ತಕೊಂಡ್ ಬನ್ನಿ, ಇದೆಲ್ಲ ಮಣಿಕಂಠೆಲ್ಲ ಹಾಕೊಂಗಿಲ್ಲ ನೀವು ಕಾಲೇಜಲ್ಲಿ ಅಂತ.
ಏನ್ರಿ ಬುದ್ಧಿ ಇಲ್ಲ ನಿಮ್ಗೆ? ಬುದ್ಧಿ ಇಲ್ಲ ನಿಮ್ಗೆ? ಸುರೇಶ್ ಅವರೇ, ಅಯ್ಯಪ್ಪ ಸ್ವಾಮಿ ಶಬರಿಮಲೆಗೆ ಸಾವಿರಾರು ವರ್ಷಗಳ ಇತಿಹಾಸ ಇದೆ, ಆಯ್ತಾ? ಇವತ್ತು ನಿನ್ನೆದಲ್ಲ, ಮೊನ್ನೆ ಮೊನ್ನೆ ಅಷ್ಟೇ ನಮ್ಮ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಶಬರಿಮಲೆಗೆ ಹೋಗಿ ಅಯ್ಯಪ್ಪನ ದರ್ಶನ ಮಾಡಿದ್ದಾರೆ. ಇದರಲ್ಲಿ ಯಾವ್ದು ಜಾತಿ ಭೇದ ಇಲ್ಲ, ಆಯ್ತಾ? ನೀವು ದತ್ತಮಾಲೆ ಹಾಕಿದಾರ, ಇಲ್ಲಿ ಕೇಸರಿ ಶಾಲ ಹಾಕೊಂಡ್ ಬಂದಿದಾರೇನ್ರಿ ಇಲ್ಲಿ? ಮತ್ತೆ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕೊಂಡ್ ಬಂದಿದಾರೇನ್ರಿ ಇಲ್ಲಿ? ಕೇಸರಿ ಶಾಲ ಹಾಕೋದಕ್ಕೂ ಏನು ಇದಿಲ್ಲ. ದತ್ತಮಾಲೆ ಹಾಕಕ್ಕೂ ಏನು ಇದಿಲ್ಲ, ಆಯ್ತಾ? ಈಗ ಆ ಮಕ್ಕಳಿಗೆ ನಾಳೆ ಏನಾದ್ರು ತೊಂದ್ರೆ ಆಯ್ತು ಅಂದ್ರೆ
ಸ್ವಾಮಿ, ಇಲ್ಲಿಗೆ ಎಂಡ್ ಆಗ್ಬೇಕು. MS ಕಾಲೇಜಲ್ಲಿ ಇದು ಎಂಡ್ ಆಗ್ಬೇಕು. ಇಲ್ಲ ಅಂತ ಹೇಳಿದ್ರೆ ನಾಳೆ 100 ಜನಕ್ಕೆ ಮಾಲೆ ಹಾಕಿಸ್ತೀವಿ. ತಾಕತ್ತಿಂದ ತಡೀರಿ.
ನೋಡ ಬಿಡೋಣ.
ಇವತ್ತು ಇಲ್ಲಿಗೆ ಎಂಡ್ ಆಗ್ಬೇಕು. ಯಾರಾದ್ರೂ ಸ್ಟಾಫ್ ಅವ್ರನ್ನ ಗುರಾಯಿಸೋದು, ಸ್ಟಾಫ್ ಏನಾದ್ರು ಉಲ್ಟಾ ಮಾತಾಡಿದ್ರೆ ನಾಳೆ ಆಗೋ ಪರಿಣಾಮಕ್ಕೆ MES college
ಇಡೀ ಅಯ್ಯಪ್ಪ ಸ್ವಾಮಿ ಮಂಡಳಿ ಬಂದು ಕೂತ್ಕೊಂತ ಇದೆ.
ಬೆಲೆ ಇಲ್ಲ ಸರ್. ಯಾವ್ದು ಆದೇಶ ಇದು? ಬೆಲೆ ಇಲ್ಲ ರೀ. ಇಲ್ಲ ರೀ, ಬೆಲೆ. ಯಾವ ಬೆಲೆ? ಯಾವ ಬೆಲೆ?
ಏನಿದೆ?
ಅಲ್ಲ ಸ್ವಾಮಿ, ಅಲ್ಲ, ನೀವು ಕೈ ದಾರ ಕಟ್ಟಂಗಿಲ್ಲ ಅಂತ.
ಅದಲ್ಲ,
ಜೆಂಡ ಹಾಕಂಗಿಲ್ಲ.
ನೀವು ಇವತ್ತು ಸುರೇಶ್ ಅವರೇ, ನೀವು ಇವತ್ತು ಮಾಲೆ ಹಾಕ್ಬೇಕು ಅಂತ ತಿಳಿಲಿ, ಹಾಕ್ಬಾರ್ದು ಅಂತ.
ಬಿಡಿ, ವಾಪಸ್
ನಾಳೆ ಶನಿವಾರ ಹಾಕ್ಬಾರ್ದು ಅಂತ ಹೇಳ್ತೀರಿ. ಅದು ಕೇಸರಿ ಇದೆ. ಕೇಸರಿ
ಸ್ವಾಮಿ,
ಆ ತರ
ಸ್ವಾಮಿ,
ಒಂದ್ ನಿಮಿಷ.
ಅವರಿಬ್ರು ಬಂದಿದ್ರು ಸರ್, ಹೋಗಿ ಹೇಳಿದೆ, ಅಯ್ಯಪ್ಪ ಸ್ವಾಮಿ ಮಾಲೆ ಇದನ್ನ ಹಾಕಿ ಬಂದಿದ್ದಾರೆ ಸರ್, ಅದೇನು ಇದು ನೋಡಿ ಸರ್ ಅಂದೆ. ಅದಕ್ಕೆ ಮ್ಯಾನೇಜ್ಮೆಂಟ್ ಕೇಳಿದ್ರು, ಒಳಗಡೆ ಹಾಕೊಳ್ಳಿ.
ಫಸ್ಟ್ ಹೇಳಿದ್ ನೀವೇ.
ಅಲ್ಲ,
ನೀವೇ ಫಸ್ಟ್ ಹೇಳಿದ್ದು.
ಲೆಕ್ಚರ್ ಆಗಿ ನಮ್ ಕೆಲಸ ಏನ್ ಮಾಡ್ಬೇಕು?
ಹ್ಞೂ ಸರ್, ನಿಮ್ಮ ಹತ್ರ ಹೇಳ್ತಾರೆ. ಒಂದ್ ನಿಮಿಷ, ಬುರ್ಕಾ ಹಾಕ ಬರ್ತಾರೆ ಹೇಳಿದ್ರೇನ್ರಿ? ಬುರ್ಕಾ ಹಾಕೊಂಡು ಕಾಲೇಜ್ ಒಳಗ್ ಬರ್ತಾರೆ ಅಂತ ಹೇಳಿದ್ರೆ ಯಾವತ್ತಾದ್ರು? ಮತ್ತೆ ಬರೀ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕ್ತಾರೆ.
ಮ್ಯಾನೇಜ್ಮೆಂಟ್ ತೀರ್ಮಾನ.
ಯಾವ
ಯೂನಿಫಾರ್ಮ್ ಇರಬೇಕು, ಬೇರೆ ಯಾವುದೇ ಉಪಯೋಗ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಎಲ್ಲಿ ಮಾಲೆ ಹಾಕಿರೋ ಹುಡುಗರು ಎಲ್ಲಿದ್ದಾರೆ? ಮಾಲೆ ಹಾಕಿರೋದು? ಒಂದ್ ನಿಮಿಷ, ಒಂದ್ ನಿಮಿಷ. ಚೂರು ಸೈಡಿಗೆ ಬನ್ನಿ, ಚೂರು. ಒಂದ್ ನಿಮಿಷ, ರಾಜಪ್ಪರೇ, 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 ಒಂದ್ ನಿಮಿಷ, ರಾಜಪ್ಪರೇ.
ಹಾಕೊಳ್ಳಂಗಿಲ್ಲ.
ಒಂದ್ ನಿಮಿಷ ಸರ್, ಒಂದ್ ನಿಮಿಷ. ಏನ್ ಹೆಸರು ನಿಮ್ದು? ನಿಮ್ಮ ಹೆಸರು? ಗೋಪಾಲ್ ಅವರೇ. ಇದು ನಿಮ್ಮ ಯೂನಿಫಾರ್ಮ್ ಹೌದಾ? ಬನ್ನಿ, ಮುಂದೆ, ಮುಂದೆ ಬನ್ನಿ. ಇದು ಯೂನಿಫಾರ್ಮ್ ಇದೆ ತಾನೆ? ಏನ್ ತಪ್ಪು ಮಾಡ್ಯಾರ ಅವ್ರು? ನಿಮ್ಮ ಸಮವಸ್ತ್ರ. ರಾಜಕೀಯ ಮಾಡ್ತಾರೆ. ರಾಜಕೀಯ ಮಾಡ್ತಾರೆ.
ಸರಿ, ನಾವೇನ್ ಕಳ್ಳರಲ್ಲ ಬಿಡಿ, ನಾವೇನ್ ರೌಡಿಸಮ್ ಮಾಡಕ್ ಬಂದಿಲ್ಲ, ನಾವೇನ್ ಕಳ್ಳರ? ಏನಾಗ್ಲಿ?
ನಾವು ಪೊಲೀಸ್ ಇಲ್ವಾ ಅಂತ ಕೇಳ್ತಾರೆ ಇಲ್ಲಿ.
ಸರ್, ಇನ್ನೊಂದ್ಸಲಿ ಸರ್ ಈ ಉಲ್ಟಾ ಪಲ್ಟಾ ಮಾತಾಡೋದು, ಅವ್ರಿಗೊಂದು ಇನ್ನೊಂದು ನ್ಯಾಯ ಮಾತಾಡಿದ್ರೆ ಜಾಗ ರೋಡಲ್ಲಿ ಹೊಡಿತೀವಿ. ಅದಂತೂ ನಿಜ ಹೇಳ್ತೀವಿ, ರೋಡಲ್ಲಿ ಎಳ್ಕೊಂಡು ಹೊಡಿತೀವಿ.
ನಾವು ಕೇಳಿದ್ದು ಹಂಗಾದ್ರೆ ಹಿಜಾಬ್ ತರ್ಸ್ಕೊಂಡ್ ಬಂದವ್ರಿಗೆ ಬಿಡ್ತೀರೇನ್ರಿ ಅಂತ. ಏನ್ ಹೇಳಿದ್ರಿ?
ಇಲ್ಲ ಅಂತ ಹೇಳಿದ್ರು.
ಏ, ಒಂದ್ ನಿಮಿಷ ರೀ. PUC ಕೇಳಿಲ್ಲ ರೀ. ನೀವೇನ್ ಗೇಟ್ ಒಳಗೆ ಬರ್ಬೇಕು ತಾನೆ? ಗೇಟ್ ಒಳಗೆ ಬರ್ಬೇಕು ತಾನೆ? ಮತ್ತೆ ಏ, ನೀವು ನೋಡ್ರಿ, ಒಬ್ರಿಗೊಂಥರ ಒಬ್ರಿಗೊಂಥರ ಮಾಡ್ಬೇಡಿ.
ಮಾತಾಡೋದ್ರೆ ನಾಲ್ಗೆ ಕೆಟ್ಟ ಮಾತಾಡ್ಬೇಕು, ಗೊತ್ತಾಗ್ತಿದ್ಯಾ?
ಆಯ್ತು,
ಅಂತ ಅಲ್ಲೊಂದು ಇಲ್ಲೊಂದು ಅಂತ ಮಾತಾಡೋದಲ್ಲ. ಎಲ್ಲರಿಗೂ ನ್ಯಾಯ ಅಂದ್ರೆ ಒಂದೇ ನ್ಯಾಯ.
ಆಯ್ತು, ಹಿಜಾಬ್ ಹಾಕಿಲ್ಲ ಅಂದ್ರಲ್ಲ,
ಯಾವಾಗ ಹೈಡ್ರಾಮಾ ಜೋರಾಯ್ತೋ ಕಾಲೇಜು ಪ್ರಿನ್ಸಿಪಾಲೇ ತಣ್ಣಗಾಗಿದ್ದಾರೆ. ವಿದ್ಯಾರ್ಥಿಗಳನ್ನ ಮತ್ತೆ ಕ್ಲಾಸ್ಗೆ ಬಿಟ್ಕೊಂಡಿದ್ದಾರೆ.
ಸನಾತನ ಹಿಂದೂ ಧರ್ಮವನ್ನ ಪ್ರೀತಿ ಮಾಡ್ತಕ್ಕಂಥ ಎಲ್ರು ಇವತ್ತು ಇಲ್ಲಿ ಬಂದು ಆ ಪ್ರಿನ್ಸಿಪಾಲ್ ಅವರಿಗೆ ಮಾತಾಡ್ಬೇಕು, ಕೇಳಬೇಕು, ಯಾಕೆ ಈ ರೀತಿ ಮಾಡಿದಿರಿ ಅಂತೇಳಿ ಕೇಳಿದಂತ ಸಂದರ್ಭದಲ್ಲಿ ಅವರು ಅಯ್ಯಪ್ಪನ ಮಾಲೆ ಹಾಕೊಂಡು ಕಪ್ಪು ಬಟ್ಟೆ ಹಾಕೊಂಡು ಬರಬಾರ್ದು, ನಮ್ಮಲ್ಲಿ ಯೂನಿಫಾರ್ಮ್ ಏನು ಸಮವಸ್ತ್ರದ ನಮ್ಮ ಏನು ಇದು ಮಾಡಿದೀವಿ ನಾವು, ಅದನ್ನ ನಿಯಮ ಮಾಡಿದೀವಿ, ಅದನ್ನ ಹಾಕೋ ಬರ್ಬೇಕು ಅಂತ. ನಾವು ಹುಡುಗರ್ನ ನೋಡಿದಂತ ಸಂದರ್ಭದಲ್ಲಿ ಅವರು ಸಮವಸ್ತ್ರನ ಹಾಕೊಂಡಿದ್ದಾರೆ, ಅದ್ರ ಮೇಲೆ ಒಂದು ಕಪ್ಪು ಶಾಲ್ ಹಾಕೊಂಡಿದ್ದಾರೆ. ಅಯ್ಯಪ್ಪನ ಮಾಲೆ ಹಾಕಿರೋದಕ್ಕೋಸ್ಕರ ಅವ್ರು ಕಪ್ಪು ಶಾಲ್ ಹಾಕಿದ್ದಾರೆ ಅಷ್ಟೇ. ಅವ್ರ ಸಮವಸ್ತ್ರನ ಹಾಕದಲ್ಲಿ ಹಾಗೆ ಬಂದಿಲ್ಲ. ಕೊನೆಗೆ ಪ್ರಿನ್ಸಿಪಾಲ್ ಅವರಿಗೆ ಒಪ್ಕೊಂಡಿದ್ದಾರೆ, ನಾವು ಮಾಡಿದ ತಪ್ಪಾಯ್ತು, ನಾವು ಕಾಲೇಜಿಗೆ ಅವ್ರನ್ನ ಕಳಿಸ್ತೀವಿ ಅಂತ ಕಳಿಸಿದ್ದಾರೆ. ಇನ್ನು ಮುಂದೆ ಈ ಕಾಲೇಜಿನಲ್ಲಿ ಅಂತಲ್ಲ, ಯಾವುದೇ ಕಾಲೇಜು ಶಾಲಾ ಕಾಲೇಜುಗಳಲ್ಲಿ ಈ ರೀತಿಯಾದ ಘಟನೆ ಏನಾದ್ರೂ ನಡೆದ್ರೆ ಅದಕ್ಕೆ ಅಯ್ಯಪ್ಪನ ಭಕ್ತಾದಿಗಳು ಸರಿಯಾದ ರೀತಿಯಲ್ಲಿ ಉತ್ತರವನ್ನ ಕೊಡುವಂತ ಕೆಲಸವನ್ನ ನಾವು ಮಾಡ್ತೀವಿ. ಇವತ್ತು MES ಬಂದು ಮಾಡಿದೀವಿ, ಅವರು ಒಳಗೆ ಸೇರ್ಕೊಂಡಿದ್ದಾರೆ. ಇನ್ನೂ ಮುಂದಕ್ಕೆ ಹೋಗಿ ಇವತ್ತಿನ ವಿದ್ಯಾರ್ಥಿಗಳ ಮೇಲೆ ಇಲ್ಲಿನ ಆಡಳಿತ ಮಂಡಳಿಯವರು ಇರ್ಬೋದು ಅಥವಾ ಶಿಕ್ಷಕರು ಇರ್ಬೋದು, ಯಾರೇ ಏನಾದ್ರೆ ಟಾರ್ಗೆಟ್ ಮಾಡ್ಬಿಟ್ಟು ಆ ವಿದ್ಯಾರ್ಥಿಗಳಿಗೆ ಏನಾದ್ರೂ ತೊಂದರೆ ಮಾಡೋಕ್ ಮಾಡಿದ್ರೆ ಅದರ ಪರಿಣಾಮವನ್ನು ಮತ್ತೆ ಅವರು ನೇರವಾಗಿ ಎದುರಿಸಬೇಕಾಗತ್ತೆ. ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ ಈ ಸಂಸ್ಥೆ. ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳು ಸಮವಸ್ತ್ರವನ್ನ ಧರಿಸಿ ಬರತಕ್ಕದ್ದು ಅಂತೇಳಿ ಇವ್ರು ಮಾಡ್ಕೊಂಡಿರೋದು, ಸರ್ಕಾರದ ಆದೇಶ ಅಲ್ಲ ಅದು. ಇವ್ರು ಮಾಡ್ಕೊಂಡಿರೋದು, ಅದ್ರಲ್ಲಿ ಎಲ್ಲೂ ಸರ್ಕಾರದ ಆದೇಶ ಅಂತೇಳಿ ಎಲ್ಲೂ ಇಲ್ಲ, ಇವ್ರು ಮಾಡ್ಕೊಂಡಿರೋದು. ಆದ್ರೆ ಸಮವಸ್ತ್ರವನ್ನ ಬಿಟ್ಟು ಬಂದಿಲ್ಲ ಮಕ್ಕಳು, ನಾವು ನೋಡಿದೀವಿ ಸಮವಸ್ತ್ರ ಹಾಕೊಂಡಿದ್ದಾರೆ, ಮೇಲ್ಗಡೆ ಅಷ್ಟೇ ಒಂದು ಕಪ್ಪುದು ಅಯ್ಯಪ್ಪನ ಒಂದು ಶಲ್ಯ ಹಾಕೊಂಡಿದ್ದಾರೆ ಅಷ್ಟೇ. ಅದೇನ್ ತಪ್ಪಲ್ಲ. ಮಾಲೆ ಹಾಕಿರ್ತಕ್ಕಂಥ ಪ್ರತಿಯೊಬ್ಬನು ಅಫಿಷಿಯಲ್ಸ್ ಇರ್ಬೋದು, ನಾನ್ ಅಫಿಷಿಯಲ್ಸ್ ಇರ್ಬೋದು. ಅಫಿಷಿಯಲ್ಸ್ ಡ್ಯೂಟಿಗೆ ಹೋಗೋದಾದ್ರೆ ಅವರು ಅವರ ಏನ್ ಕೋಡ್ ಇರುತ್ತೆ, ಉದಾಹರಣೆಗೆ ಪೊಲೀಸ್ ಇಲಾಖೆಯವರು ಬಹಳಷ್ಟು ಜನ ಮಾಲೆ ಹಾಕಿದ್ದಾರೆ, ಅವರು ಪೊಲೀಸ್ ಯೂನಿಫಾರ್ಮ್ ನ ಹಾಕೊಂತಾರೆ, ಒಂದ್ ಕಪ್ಪು ಶಲ್ಯ ಹಾಕೊಳ್ತಾರೆ. ಅದೇ ರೀತಿ ಈ ಮಕ್ಕಳು ಈ ಕಾಲೇಜಿಗೆ ಏನು ಸಂಬಂಧಪಟ್ಟಿದೆ ಸಮವಸ್ತ್ರ ಹಾಕೊಂಡಿದ್ದಾರೆ, ಅದ್ರ ಮೇಲೆ ಒಂದು ಕಪ್ಪು ಶಲ್ಯನ ಹಾಕೊಂಡಿದ್ದಾರೆ. ಕೊನೆಗೆ ಪ್ರಿನ್ಸಿಪಾಲ್ ಒಪ್ಕೊಂಡಿದ್ದಾರೆ, ಒಪ್ಕೊಂಡು ವಿದ್ಯಾರ್ಥಿಗಳಿಗೆ ಕಾಲೇಜಿಗೆ ಹೋಗಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ನಾವು ಇವತ್ತು ಈ ಪ್ರತಿಭಟನೆ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀವಿ. ಇನ್ನು ಮುಂದೆ ಈ ರೀತಿಯಾದಂತ ಘಟನೆ ನಡೆದಲ್ಲಿ ಅದನ್ನ ಎದುರ್ಸಕ್ ನೀವು ತಯಾರಾಗಿರಿ. ನಾವು ನಾಳೆನೆ ಈ ರೀತಿ ಆದ್ರೆ ಇಡೀ ಕಾಲೇಜಿನ ವಿದ್ಯಾರ್ಥಿಗಳಿಗೆ ನಾವು ಮಾಲೆ ಹಾಕ್ಸ್ಕೊಂಡು ಕರ್ಕೊ ಬರ್ತೀವಿ, ಅದೇನಾಗುತ್ತೆ ನಾವು ನೋಡ್ತೀವಿ.